ನಮ್ಮ ಜೀವನದ ಬೆಳಕೆಂದರೆ ಅದು ಅಮ್ಮ. ಅಮ್ಮ ಮಾತ್ರ. ಅಮ್ಮನ ಶಕ್ತಿಯ ಮುಂದೆ ಪ್ರಪಂಚದ ಯಾವ ಶಕ್ತಿಯೂ ಸಮನಲ್ಲ. ಅಮ್ಮ ಎಂಬ ಪದಕ್ಕೆ ಹೆಣ್ಣಿನ ಬದುಕನ್ನೇ ಸಾರ್ಥಕಗೊಳಿಸುವ ಶಕ್ತಿ ಇದೆ. ಅಮ್ಮ ಎನ್ನುವ ಕಂದನ ತೊದಲು ನುಡಿಯಲ್ಲಿ ದೈವತ್ವದ ಶಕ್ತಿ ಇದೆ. ಆ ಶಬ್ದ ಕಿವಿಗೆ ಬಿದ್ದೊಡನೆ ಅಮ್ಮ ಭಾವಪರವಶಳಾಗಿ ತನ್ನನ್ನೇ ತಾನು ಮರೆಯುತ್ತಾಳೆ. ನಿಜಕ್ಕೂ ಅಮ್ಮನೆಂದರೆ ಶಕ್ತಿ, ಶಕ್ತಿ ಎಂದರೆ ಅಮ್ಮ. ಅಮ್ಮ ಶಕ್ತಿ ಸ್ವರೂಪಿಣಿ. ನಮ್ಗ ನಮ್ಮಗಳ ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೇವರಿದ್ದಾನೆ ಎಂದರೆ ಅದು ಅಮ್ಮ. ಮೂಗ ಹಾಡಬಲ್ಲ, ಹೆಳವ ನಡೆಯಬಲ್ಲ, ಕುಂಟ ಹಾರಬಲ್ಲ, ಕುರುಡ ಓದಬಲ್ಲ ಎಂದರೆ ಅದು ಯಾವ ದೈವಲೀಲೆಯೂ ಅಲ್ಲ. ಪೂರ್ವಜನ್ಮದ ಪರಿಶ್ರಮದ ಫಲವಂತೂ ಮೊದಲೇ ಅಲ್ಲ. ಅದು ಹೆತ್ತಮ್ಮನ ನಿರಂತರ ಪ್ರಯತ್ನ, ಮಕ್ಕಳ ಮೇಲೆ ಅಮ್ಮನಿಗಿರುವ ಭವ್ಯ ನಂಬಿಕೆ, ತನ್ನ ಮಕ್ಕಳನ್ನು ಬಾನೆತ್ತರಕ್ಕೆ ಬೆಳೆಸಬಲ್ಲ ಬೆಳೆಸಬಲ್ಲೆ ಎನ್ನುವ ಅಗಾಧ ಹಂಬಲದ ತುಡಿತ, ತನ್ನ ಮಕ್ಕಳ ಮೇಲಿರುವ ಅತಿಯಾದ ಕಾಳಜಿ, ಅಕ್ಕರೆಯ ಕೂಗು, ತನ್ನ ಉಸಿರೆಂದರೆ ಮಕ್ಕಳು ಎನ್ನುವ ಮಮತೆಯ ಒರಲಿನ ಭಾವ. ಹೀಗಾಗಿ ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಮಕ್ಕಳ ಉನ್ನತಿಗಾಗಿ ಪ್ರಯತ್ನಿಸುವವಳು ಅಮ್ಮ. ಅಮ್ಮನ ಶಕ್ತಿ ಮುಂದೆ ಪ್ರಪಂಚದ ಯಾವ ಶಕ್ತಿಯನ್ನು ಹೋಲಿಸುವ ಪ್ರಯತ್ನ ಬೇಡವೇ ಬೇಡ. ಪ್ರತಿಕ್ಷಣ ಮಕ್ಕಳ ಏಳಿಗೆಗಾಗಿ ಶ್ರಮಿಸುವವರು ಯಾರಾದರೂ ಇದ್ದಾರೆ ಅಂದರೆ ಅದು ಅಮ್ಮ. ಅಮ್ಮನಿಲ್ಲದ ಜೀವನ ಅದು ಪರಿಪೂರ್ಣ ಜೀವನವಲ್ಲವೇ ಅಲ್ಲ. ಅಮ್ಮನ ಗದರುವಿಕೆಯಲ್ಲಿ ಯಶಸ್ಸಿನ ಗುಟ್ಟಿದೆ. ನಿಜಕ್ಕೂ ಅಮ್ಮ ಮಕ್ಕಳನ್ನು ಪ್ರೀತಿಸಲು ಇಷ್ಟಪಡುತ್ತಾಳೆ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಗದರುವುದು, ಬೈಗುಳ ಮಾಡುವುದು, ಏಟು ಕೊಟ್ಟು ಶಿಕ್ಷಿಸಲು ಇಷ್ಟಪಡುವುದಿಲ್ಲ. ಆದರೆ ಮಕ್ಕಳು ತಪ್ಪು ದಾರಿ ಹಿಡಿದಾಗ ಸರಿದಾರಿಗೆ ಎಳೆದು ತರುವುದಕ್ಕೆ ಶಕ್ತಿ ಮೀರಿ ಪ್ರಯತ್ನಿಸುತ್ತಾಳೆ. ಮೊದಲ ಬಾರಿಗೆ ತುಂಬು ಸಹನೆಯಿಂದ ತಪ್ಪಿನ ಅರಿವಿನ ಕುರಿತು ಹೇಳುತ್ತಾಳೆ. ಆಗಲೂ ಮಕ್ಕಳು ಸರಿದಾರಿಗೆ ಬರದಿದ್ದಾಗ ಎಚ್ಚರಿಕೆ ನೀಡುತ್ತಾಳೆ. ಮತ್ತೊಮ್ಮೆ ಮಾತಿನ ಚುರುಕು ಮುಟ್ಟಿಸಿ ಗದರುತ್ತಾಳೆ. ಅದೂ ಫಲಿಸದಿದ್ದಾಗ ಕೊನೆಯ ಅಸ್ತ್ರವಾಗಿ ಏಟು ಕೊಟ್ಟಾದರೂ ಸರಿದಾರಿಗೆ ತರುವ ಆಕೆಯ ಪ್ರಯತ್ನದ ಹಿಂದೆ ಮಕ್ಕಳ ಬಗ್ಗೆ ಅಮಿತ ಕಾಳಜಿಯಿದೆ ಎಂದೇ ಅರ್ಥ. ಇತ್ತೀಚೆಗಂತೂ ಸ್ಮಾರ್ಟ್ ಫೋನ್ ಹಿಡಿದು ಅಂತರ್ಜಾಲದೊಳಕ್ಕೆ ಒಳಹೊಕ್ಕರೆ ಮಕ್ಕಳನ್ನು ಆ ಗೀಳಿನಿಂದ ಹೊರತರಲು ಅಮ್ಮನ ಪಾತ್ರ ಮುಖ್ಯವಾದುದು. ಮಕ್ಕಳು ತಮ್ಮ ಸಮಯವನ್ನು ನಿಷ್ಪ್ರಯೋಜಕವಾಗಿ ಕಳೆದು ಜೀವನದ ಶಕ್ತಿಯನ್ನು ಹೇಳ ಹೆಸರಿಲ್ಲದಂತೆ ಮಾಡಿಕೊಳ್ಳುತ್ತಿರುವಾಗ ಅಮ್ಮ ಗದರುವುದು, ಶಿಕ್ಷಿಸುವುದು ಅನಿವಾರ್ಯ. ಈ ಗದರುವಿಕೆಯಲ್ಲಿ ಪ್ರೀತಿಯ ತುಡಿತವಿದೆ, ಮಕ್ಕಳ ಉನ್ನತಿಯ ಯಶಸ್ಸನ್ನು ಕಾಣುವ ಹಂಬಲವಿದೆ. ಹೀಗಾಗಿ ಅಮ್ಮನ ಗದರುವಿಕೆಯ ಹಿಂದೆ ಯಶಸ್ಸಿನ ಗುಟ್ಟಿದೆ. ಜಗತ್ತಿನಲ್ಲಿ ಅತಿ ದೊಡ್ಡ ಆಸ್ತಿ ಎಂದರೆ ಅದು ಅಮ್ಮ. ಎಲ್ಲವನ್ನು ಹಣದ ಅಳತೆಗೋಲಿನಿಂದ ಖಂಡಿತ ಅಳೆಯಲಾಗದು ನಿಜ. ಜೀವನದಲ್ಲಿ ಸಿಗುವ ಪ್ರೀತಿ, ಸಮಾಧಾನ, ನೆಮ್ಮದಿ, ಸಂತೋಷಕ್ಕೆಲ್ಲ ಬೆಲೆ ಕಟ್ಟಲಾಗದು, ಹಣ ಕೊಟ್ಟು ಕೊಂಡುಕೊಳ್ಳಲಾಗದು. ಆದರೆ ಪ್ರಪಂಚದ ಮಿಕ್ಕೆಲ್ಲ ಸಂಬಂಧಗಳಿಗಿಂತ ಅಮ್ಮನ ಜೊತೆಗಿನ ಬಾಂಧವ್ಯ ಹಿರಿದು. ಎಷ್ಟು ಬೆಲೆ ತೆತ್ತರೂ ಸಿಗದ ಅತ್ಯಮೂಲ್ಯ ಆಸ್ತಿ ಎಂದರೆ ಅಮ್ಮ ಎನ್ನುವುದನ್ನು ಬಿಂಬಿಸಲು ಅಮ್ಮನನ್ನು ಜಗತ್ತಿನ ಅತಿ ದೊಡ್ಡ ಆಸ್ತಿ ಎನ್ನಲಾಗಿದೆ. ಅಮ್ಮನ ಸ್ಥಾನವನ್ನು ಬೇರಾವ ವ್ಯಕ್ತಿಯೂ ತುಂಬಲಾರರು. ಕೇವಲ ತುಂಬುವ ಪ್ರಯತ್ನ ನಡೆಯಬಹುದು, ಆದರೆ ಅದು ಅಮ್ಮನ ಸ್ಥಾನಕ್ಕೆ ಸಮನಾಗಲಾರದು. ಅಮ್ಮನ ಶಕ್ತಿಗಿಂತ ದೊಡ್ಡ ಶಕ್ತಿ ಬೇರೊಂದಿಲ್ಲ. ಗುರುವಾಗಿ ಅಮ್ಮ. ಪುರುಷನೊಬ್ಬ ಶಿಕ್ಷಣ ಕಲಿತರೆ ಆತನೊಬ್ಬ ಶಿಕ್ಷಣವಂತನಾದಂತೆ. ಅದೇ ಸ್ತ್ರೀಯೊಬ್ಬಳು ಶಿಕ್ಷಣವಂತಳಾದರೆ ಇಡೀ ಕುಟುಂಬವೇ ಸುಶಿಕ್ಷಿತವಾದಂತೆ ಎನ್ನುವ ಮಾತಿನಲ್ಲಿ ಕುಟುಂಬದಲ್ಲಿ ಅಮ್ಮನ ಪಾತ್ರ ಎಷ್ಟಿದೆ ಎನ್ನುವುದನ್ನು ತಿಳಿಸುತ್ತದೆ. ಜನನಿ ತಾನೇ ಮೊದಲ ಗುರು ನುಡಿಯಂತೆ ಅನೇಕ ವಿಷಯದಲ್ಲಿ ಮಕ್ಕಳಿಗೆ ಅಮ್ಮ ಗುರುವಾಗಿರುತ್ತಾಳೆ ನಿಜ. ಹೀಗಿದ್ದು ಕೆಲವೊಮ್ಮೆ ಅಮ್ಮ ಯಾವುದೋ ವಿಶೇಷ ಕಾರ್ಯಕ್ಷೇತ್ರದಲ್ಲಿ ಪರಿಣಿತಿ ಪಡೆದಿದ್ದಾಗ ಮಕ್ಕಳಿಗೆ ಅಮ್ಮನೇ ಗುರುವಾದರೆ ಮಕ್ಕಳು ಗಂಭೀರವಾಗಿ ತೆಗೆದುಕೊಳ್ಳದೇ ಇರಬಹುದು. ಇನ್ನೂ ಕೆಲವೊಮ್ಮೆ ಅಮ್ಮನ ಹೆಸರು ಕೀರ್ತಿಯ ಹಿನ್ನೆಲೆಯಲ್ಲಿ ಇದೇ ಸುವರ್ಣಾವಕಾಶವಾಗಿ ಮಕ್ಕಳ ಹೆಚ್ಚಿನ ಏಳಿಗೆಗೆ ಕಾರಣವಾಗಲೂಬಹುದು. ಆದರೆ ಯಾವುದೇ ಕಾರಣಕ್ಕೂ ಅಮ್ಮನ ಪರಿಣಿತಿಯ ಕೌಶಲ್ಯವನ್ನು ಮಕ್ಕಳಿಗೆ ಹೋಲಿಸಿ ಮಕ್ಕಳ ಹರೆಯದ ಉತ್ಸಾಹದ ಹುರುಪನ್ನು ಅಮ್ಮನೊಡನೆ ತುಲನೆ ಮಾಡುವುದು ಇಬ್ಬರ ಹಿತದೃಷ್ಟಿಯಿಂದ ಯಾರೊಬ್ಬರಿಗೂ ಸರಿಯಲ್ಲ.
ಆತ್ಮಸ್ಥೈರ್ಯದ ಕಿಚ್ಚನ್ನು ಹೊತ್ತಿಸಿದವಳು ಅಮ್ಮ. ತನ್ನ ಗರ್ಭಾವಸ್ಥೆಯಿಂದಲೇ ಅಮ್ಮ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಪ್ರಯತ್ನಿಸುತ್ತಾಳೆ. ಯಾವುದೇ ಕಾರಣಕ್ಕೂ ಮಕ್ಕಳ ಸೋಲನ್ನು ಆಕೆ ಸ್ವೀಕರಿಸುವುದಲ್ಲ. ಸೋತಾಗ ಹುರಿದುಂಬಿ ಹುರಿದುಂಬಿಸಲೆಂದೇ ಆಕೆಯ ಬತ್ತಳಿಕೆಯಲ್ಲಿ ಅನೇಕ ಮಹಾನ್ ಸಾಧಕರ, ಮಹನೀಯರ ಕಥೆಗಳು ಶೇಖರಣೆಯಾಗಿರುತ್ತದೆ. ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಮಕ್ಕಳಿಗೆ ಮನಮುಟ್ಟುವಂತೆ ಪ್ರವಚನ ನೀಡಿ ಗೆಲುವಿನತ್ತ ಮುಖ ಮಾಡಿ ನಿಲ್ಲಿಸುತ್ತಾಳೆ. ಆತ್ಮಸ್ಥೈರ್ಯವನ್ನು ತುಂಬಿ ಹುರಿದುಂಬಿಸುತ್ತಾಳೆ. ಅಷ್ಟೇ ಅಲ್ಲ, ಅಹಂಕಾರಕ್ಕೂ ಸ್ವಾಭಿಮಾನಕ್ಕೂ ಮಧ್ಯ ನವಿರಾದ ಗೆರೆ ಇರೋದನ್ನು ಮನದಟ್ಟು ಮಾಡಿ ಸ್ವಾಭಿಮಾನದಿಂದ ತಲೆ ಎತ್ತಿ ಬದುಕಲು ಪ್ರೇರೇಪಿಸುತ್ತಾಳೆ. ಅಮ್ಮನ ಪ್ರೀತಿದು ನಿಸ್ವಾರ್ಥ. ಮಕ್ಕಳಿಗೆ ಎಲ್ಲವನ್ನು ನೀಡುವವಳು ಅಮ್ಮ. ಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥ ಪ್ರೀತಿ ಜಗತ್ತಿನಲ್ಲಿದೆ ಎಂದರೆ ಅದು ಅಮ್ಮನದು. ತಾನು ಅರೆಹೊಟ್ಟೆ ಉಂಡರೂ ಮಕ್ಕಳ ಹೊಟ್ಟೆ ತಣ್ಣಗಿರಲಿ ಎಂದು ಸದಾ ಆಶಿಸುವವಳು ಅಮ್ಮ. ಮಕ್ಕಳಿಗೆ ಹಾಲುಣಿಸುವಾಗಲಿ, ಕೈತುತ್ತು ತಿನ್ನಿಸುವಾಗಲಿ, ಮಮತೆಯಿಂದ ಅಕ್ಕರೆಯ ಪ್ರೀತಿಯ ಧಾರೆ ಎರೆಯುವಾಗಲಿ ಮುಂದೆ ಮಕ್ಕಳು ತನ್ನನ್ನು ಕಡೆಗಣಿಸುವವರೇ, ಇಳಿಗಾಲದಲ್ಲಿ ತುತ್ತು ಅನ್ನ ನೀಡುವರೇ ಎಂದು ಕ್ಷಣವೂ ಮಗು ಅತ್ತಾಗ ತನ್ನೆಲ್ಲ ಕೆಲಸವನ್ನು ಕ್ಷಣದಲ್ಲಿ ಬದಿಗೊತ್ತಿ ಮಿಂಚಿನ ವೇಗದಲ್ಲಿ ಮಗುವಿನತ್ತ ಧಾವಿಸುತ್ತಾಳೆ. ಮಕ್ಕಳ ಕಣ್ಣೀರಿಗೆ ಮಮಕಾರದ ಹೊಲವನ್ನು ಹರಿಸಿ ಸವಿಜೇನಿನ ನಗುವನ್ನು ತುಟಿಯಲ್ಲಿ ತನ್ನೆದೆಗೆ ಮಕ್ಕಳ ಅಂಬೆಗಾಲು ಸೋಕಿದಾಗ ಮುದ್ದಿನಿಂದ, ಒಟ್ಟಿನಲ್ಲಿ ಮಕ್ಕಳಿಗೆ ಏನು ಬೇಕೋ ಅದನ್ನು ಮಕ್ಕಳು ಕೇಳುವುದಕ್ಕೂ ಮೊದಲೇ ಕಾಡುವುದಕ್ಕೆ ಅವಕಾಶ ಕೊಡದೆ ಕೊಡುವವಳು ಎಂದರೆ ಅದು ಅಮ್ಮ ಮಾತ್ರ. ಮುಗಿಸುವುದಕ್ಕೂ ಮುನ್ನ ಸಕಲವನ್ನು ಕೊಟ್ಟಿರುವ ಅಮ್ಮನಿಗೆ ಕೊಡುವುದು ಗೊತ್ತೇ ವಿನಃ ಕೇಳುವುದು ತಿಳಿದಿಲ್ಲ. ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿ ಬೆಳೆಸಿದ ಅಮ್ಮನಿಗೆ ಇಳಿಗಾಲದಲ್ಲಿ ತುತ್ತು ಅನ್ನಕ್ಕಾಗಿ ಪರದಾಡದಿರುವ ಪರಿಸ್ಥಿತಿಯನ್ನು ತರದಿರೋಣ. ಹೊರೆಯೆಂದು ವೃದ್ಧಾಶ್ರಮಕ್ಕೆ ತಳ್ಳದಿರೋಣ. ಕೊನೆಯದಾಗಿ ಅಮ್ಮನಿಗೆ ನಮ್ಮಿಂದ ಸಂತೋಷವನ್ನು ಕೊಡಲಾಗದಿದ್ದರೂ ದುಃಖವನ್ನು ಕೊಡದಿರೋಣ. ನಮ್ಮಗಳಿಂದ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಸಲಾಗದಿದ್ದರೂ ನಮ್ಮಿಂದ ಕಣ್ಣೀರು ಸುರಿಸದಿರುವಂತೆ ನೋಡಿಕೊಳ್ಳೋಣ.
ಅವಳಿಂದ ನಿಟ್ಟುಸಿರು ಹೊರಸೂಸದಂತೆ ನೋಡಿಕೊಳ್ಳೋಣ. ಇಷ್ಟಾದರೂ ಮಕ್ಕಳಾಗಿ ನಾವು ಮಾಡಿದರೆ ಅಮ್ಮ ಧನ್ಯತಾ ಭಾವದಿಂದ ಮುಗುಳ್ನಗುತ್ತಾಳೆ. ಆ ನಗುವಿನಲ್ಲಿ ಕೋಟಿ ಸೂರ್ಯನ ತೇಜಸ್ಸಿದೆ. ಆ ನಗು ಅಮ್ಮನಿಂದ ಹೊರಸೂಸಿದ್ದೇ ಆದಲ್ಲಿ ನಮ್ಮ ಬದುಕು ಸಾರ್ಥಕವಾಗಿ ನಾವು ಜೀವನದಲ್ಲಿ ಸಕಲವನ್ನು ಪಡೆಯುತ್ತೇವೆ. ಜೀವನ ಪರ್ಯಂತ ಬರಿದಾದಾಗ ಜೀವನದ ನಂತರವೂ ಉಳಿಯುವ ಬ್ಯಾಂಕ್ ಬ್ಯಾಲೆನ್ಸ್ ಎಂದರೆ ಹೆತ್ತವರ ಆಶೀರ್ವಾದ. ಧನ್ಯವಾದಗಳು.